ನನ್ನ ಹೆಸರು ಸೋಮಶೇಖರ್ ಅಂತ, ಕರ್ನಾಟಕ ರಾಜ್ಯ ಅಹಿಂದ ರಾಜ್ಯ ಅಧ್ಯಕ್ಷರು ಸೋಮಶೇಖರ್ ಅಂತ. ಇವತ್ತು ಸನ್ಮಾನ್ಯ ಶ್ರೀ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು 5 ವರ್ಷ ಸುಭದ್ರವಾಗಿ ಸರ್ಕಾರ ನಡೆಸ್ಕೊಂಡು ಹೋಗಬೇಕು. ಯಾಕಂತಂದರೆ ಮೊನ್ನೆ ಕೆ.ಎಚ್. ಮುನಿಯಪ್ಪನವರು ಕೋಲಾರಕ್ಕೆ ಬಂದರು. ಅವರು ಸಿದ್ದರಾಮಣ್ಣವರ ಬಲಗೈ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ ಕೆ.ಎಚ್. ಮುನಿಯಪ್ಪನವರು. ಸಿದ್ದರಾಮಣ್ಣವರು ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಏನು ಜನಸಾಮಾನ್ಯರಿಗೆ ಇವತ್ತು 5 ಗ್ಯಾರಂಟಿಗಳನ್ನು ಯಶಸ್ವಿ ಮಾಡಿ ಇವತ್ತು ರಾಜ್ಯದಲ್ಲಿ ಒಳ್ಳೆಯ ಒಂದು ಹೆಸರಿಟ್ಕೊಂಡಿದ್ದಾರೆ. ಅದಕ್ಕಾಗಿ ಮುಂದೆ ಅವರು 5 ವರ್ಷ ಇರಬೇಕು.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮೇಡಮ್ ಅವರು, ಪ್ರಿಯ ಖರ್ಗೆ ಸಾಹೇಬರು ಅವ್ರನ್ನ ಮುಂದುವರ್ಸ್ಕೊಂಡು ಹೋಗಬೇಕು. ಯಾಕಂತಂದರೆ 5 ವರ್ಷ ಆಡಳಿತ ಕೊಟ್ಟರೆ ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ 2028ಕ್ಕೆ. ಸಿದ್ದರಾಮಣ್ಣವರು ಎಲ್ಲ ವರ್ಗದ ಜನಕ್ಕೆ ಹೃದಯವನ್ನು ಗೆದ್ದಿರುವಂಥ ಜನಾಂಗದ ನಾಯಕರವರು. ಸಿದ್ದರಾಮಣ್ಣವರು ಈ ರಾಜ್ಯದಲ್ಲಿ 2028ಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರಬೇಕು. ಅದೇ ರೀತಿ ಏನು 5 ಗ್ಯಾರಂಟಿಗಳನ್ನು ಕೊಟ್ಟರು ಅದು ಯಶಸ್ವಿ ಮಾಡಿ ಇನ್ನಷ್ಟು ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ವಿಶೇಷವಾಗಿ ಕರ್ನಾಟಕ ರಾಜ್ಯದ ಅಹಿಂದ ರಾಜ್ಯ ಅಧ್ಯಕ್ಷರು ನಾನು. ಅದಕ್ಕಾಗಿ ಸಿದ್ದರಾಮಣ್ಣ ಅವರು ಎಲ್ಲ ವರ್ಗದ ಜನನ ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರ ಪರವಾಗಿ, ರೈತರ ಪರವಾಗಿರ್ಬೋದು, ಮಹಿಳೆಯರ ಪರವಾಗಿರ್ಬೋದು, ಇವತ್ತು ಎಲ್ಲ ವರ್ಗದ ಜನದ ಪರವಾಗಿ ಇರ್ಬೋದು, ಇವತ್ತು ಆಡಳಿತವನ್ನು ಸುಭದ್ರವಾಗಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು ಅವ್ರನ್ನ 5 ವರ್ಷ ಮುಂದುವರಿಸಬೇಕು ಅಂತ ನಾನು ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಹೈಕಮಾಂಡು ರಾಹುಲ್ ಗಾಂಧಿ ಅವ್ರು ಏನು ತೀರ್ಮಾನ ಮಾಡ್ತಾರೋ, ಯಾರಿಗೆ ಕೊಡಬೇಕು ಅನ್ನೋದು ಅವರು ಹೈಕಮಾಂಡ್ ತೀರ್ಮಾನ ಇರ್ತೈತೆ. ಅದಕ್ಕೆ ನಾವು ಹೇಳೋಕ್ಕೆ ಇದು ಬರಲ್ಲ. ಎಲ್ರಿಗೂ ಆಸೆ ಇರ್ತೈತಿ ಇವತ್ತು ಸಿಎಂ ಆಗಬೇಕು ಅನ್ನೋದು. ಕೆ.ಎಚ್. ಮುನಿಯಪ್ಪನವ್ರಿಗೂ ಇರ್ತೈತೆ, ಡಿ.ಕೆ. ಶಿವಕುಮಾರ್ ಇರ್ತೈತೆ. ಇನ್ನು ಅವ್ರ ಅಕ್ಕದು, ಅವ್ರ ಅಕ್ಕನ ಅವ್ರು ಕೇಳ್ತಾರೆ. ಅದಕ್ಕೆ ನಾವೇನು ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಅವ್ರ ಅಕ್ಕನ ಕೇಳ್ತಾರೆ. ಕೊಡೋದು ಬಿಡೋದು ಮಾನ್ಯ ರಾಹುಲ್ ಗಾಂಧಿ ಅವರು ಹೈಕಮಾಂಡ್ ಅವ್ರಿಗೆ ಬಿಟ್ಟಿದ್ದ ವಿಚಾರ ಅದು.